ಖಂಡಿತ ನೀವು ಹೇಳೋದು ಸತ್ಯ ಇದೆ. ಆದರೆ ಇದು ಇವತ್ತು ಭಾಳ ಆಶ್ಚರ್ಯವಾದ ಬೆಳವಣಿಗೆ. ಯಾಕಂದರೆ ಇವತ್ತು ನಗರಕ್ಕೆ ನುಗ್ಗಿರ್ತಕ್ಕಂಥದ್ದು ಭಾಳ ದುರದೃಷ್ಟಕರ. ಬಟ್ ಆದರೆ ಒಂದೇನೋ ಯಾರಿಗೂ ತೊಂದರೆ ಆಗಿಲ್ಲ, ಮನೆಯಲ್ಲಿರ್ತಕ್ಕಂಥವ್ರಿಗೆ, ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಆದರೆ ಅದು ಒಂದೇ ಜಾಗದಲ್ಲಿ ಕುಂತಿದೆ ಅಂತ ನಾನು ಕೂಡ ಈಗ ನೋಡಿದ್ದೀನಿ, ಈಗ ಹೋಗ್ತಾ ಇದ್ದೀನಿ. ನೋಡೋಣ, ಇದನ್ನು ಈಗ ಸಂಬಂಧಪಟ್ಟಂಥ ಅದು ಯಾಕೆ ಈ ಥರ ಇವತ್ತು ನಗರಕ್ಕೆ ಬಂದಿದೆ ಅಂತ ಗೊತ್ತಾಗ್ತಾ ಇಲ್ಲ. ನಾನು ಅದನ್ನು ಈಗ ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತೀನಿ.
ಭಾಳ ನೋಡಕ್ಕೆ ಭಾಳ ಅದು ಕೂಡ ಭಯ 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 ಆಗಿತ್ತು. ಜನರು ಕೂಡ ಸ್ವಲ್ಪ ಜಾಸ್ತಿ ಜನ ಸೇರೋದ್ರಿಂದ ಅದು ಭಯಗೊಂಡು ಪಕ್ಕದಲ್ಲೇ ಹಾರ್ತಾ ಇದ್ದು. ಈಗಾಗಲೇ ಫಾರೆಸ್ಟ್ ಇಲಾಖೆ ಮತ್ತು ಎಲ್ಲ ಇಲಾಖೆ ಕೂಡ ಅಲ್ಲಿ ಬಂದಿದ್ದಾರೆ. ಪೊಲೀಸ್ ಇಲಾಖೆ ಐತಿ, ಎಲ್ಲ ಇಲಾಖೆ ಬಂದು ಹೋಗಿದ್ದಾರೆ. ಈಗ ಏನು ರೆಸ್ಕ್ಯೂ, ಏನು ಆಪರೇಷನ್ ವ್ಯವಸ್ಥೆ ಮಾಡ್ಕೊಂತ ಎಲ್ಲ ವ್ಯವಸ್ಥೆ ಮಾಡ್ಕೊತಾ ಇದಾರೆ. ಗದಗಿಂದ ಟೀಮ್ ಕೂಡ ಈಗ ಬರ್ತಾ ಇದ್ದಾರೆ. ಅರವಳಿಕೆ ಮತ್ತು ಅದು ಮತ್ತು ಪಿಸ್ತೂಲಿಂದ ಬರ್ತಾ ಇದ್ದಾರೆ. ಇನ್ನು ಪಕ್ಕದ ಮನೆಯಲ್ಲಿ ಹಾರಿತು. ಇಲ್ಲ, ಬೆಳಗ್ಗೆ ನಮ್ಮ ಅನಿಸಿಕೆ ಬೆಳಗ್ಗೆ ಮುಂಜಾನೆ 4ರಿಂದ 5 ಗಂಟೆ ಸುಮಾರು ಯಾರು ಮಲಗಿರ್ತಾರಲ್ಲ, ಆ ಸುಮಾರು ತನ್ನಷ್ಟಕ್ಕೆ ತಾನೇ ಬರ್ತಾ ಬಂದಿದೆ. ಯಾವುದೇ ಭಯ ಇಲ್ಲ ಅಂತ ಬಂದಿದೆ. ಅದು ಬಂದಾಗಿ ಮ್ಯಾಕ್ ಅಲ್ಲಿ ಮನೆ ಸೇರಿ ಮ್ಯಾಕ್ ಮುಂದೆ ಎಲ್ಲಿ ಹೋಗ್ಬೇಕು ಗೊತ್ತಾಗಿಲ್ಲ. ಭಯಗೊಂಡು ಅದು ಜನರ ಧ್ವನಿ. ಯಾಕಂತಂದ್ರೆ ಅದು ಯಾವ ತರ ಬಂದೈತಿ ಅಂತ ಗೊತ್ತಾಗಿಲ್ಲ. ಹಸಿವಾಗಿದ್ದ ಬಂದದ್ದು ಯಾವ್ದು ಗೊತ್ತಾ. ಬಟ್ ಫಾರೆಸ್ಟ್ ಇಲಾಖೆದ ಉತ್ತಮ ಕೆಲಸ ಮಾಡ್ತಿದ್ದಾರೆ. ಸುತ್ತಲೂ ಕೂಡ ಬಲೆಗಳನ್ನು ಹಾಕಿ ತಮ್ಮ ಪ್ರಾಣವನ್ನು ಒತ್ತಿ ಇಟ್ಟು ಅದನ್ನ ರಕ್ಷಣೆ, ಅದನ್ನ ಜೀವಂತವಾಗಿ ಹಿಡಿಯಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ.
ನೋಡಿದ್ದು ಯಾರು ಸರ್? ಹಾಂ, ಎಲ್ಲಿಂದ ಎಲ್ಲಿತ್ತು ಅದು? ಹಾಂ, ಹೆಂಗೆ ಗೊತ್ತಿಡಿದ್ರಿ ನೀವು? ಹಾಂ, ಯಾವಾಗ ಬಂದೈತಿ ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಐತೆ? ಹಾಂ, ಮತ್ತು ಹೆಂಗೆ ಸಡನ್ಲಿ ನೋಡಿ ನೀವು ಏನು ಏನು ಮಾಡಿದ್ರಿ ಅವಾಗ?
ಮತ್ತೆ ಡೋರ್ ಹಾಕಿ.
ಹಾಂ, ಆ ನಂತರ ರೀ?
ನಂತರ ಮತ್ತೆ ಕಡ್ಡಿ ಮನೆಯವ್ರು.
ಅಧಿಕಾರಿಗಳು ಫಾರೆಸ್ಟ್ ಇಲಾಖೆಗೆ ಏನಾರ ಗಮನಕ್ಕೆ ತಂದ್ರೆ? ಅದಾಣ.
ಸರ್, ಈ ಇವತ್ತಿನ ದೃಶ್ಯ ಭಾಳ ವಿಚಿತ್ರವಾದ ದೃಶ್ಯ. ಏನು ಕಾಡು ಪ್ರಾಣಿಗಳು ಕಾಡಿನಾಗಿರೋದು ಬಿಟ್ಟು ಏನು ನಗರ ಪ್ರದೇಶದಲ್ಲಿ ಬಂದ ಮೇಲೆ ಜನರಿಗೆ ಭಾಳ ಭಯ ಭೀತಿ ರೂಪಿಸಿದೆ. ಇನ್ನು ಜನ ಸಾಯಂಕಾಲ ಅಲ್ಲ, ಹಗಲಿ ಓಡಾಡೋದು ಭಾಳ ಕಷ್ಟಕರವಾದ ಸಂಗತಿ. ಇದಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಒಂದು ಸೂಕ್ತ ಕ್ರಮ ತೆಗೆದುಕೊಂಡು ಪ್ರಾಣಿಗಳನ್ನು ಅಡವಿಗೆ ಕಳಿಸುವ ವ್ಯವಸ್ಥೆ ಮಾಡಬೇಕು.
ರಾಣೆಬೆನ್ನೂರು ನಗರದ ಮನೆಯಲ್ಲಿ ನಿರ್ಮಾಣ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇವತ್ತು ಒಂದು ವಿಶೇಷವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇರೋದು, ಒಂದು ಕಾಡು ಮೃಗ ಇವತ್ತು ನಗರದೊಳಗೆ ಬಂದಿರೋದನ್ನು ನೋಡಿದರೆ ಇವತ್ತು ಯಾರಿಗೂ ಕೂಡ ನೋವು ಅನಾಹುತ ಮಾಡಿಲ್ಲ. ಆದ್ರೆ ಅದು ಒಂದು ನಮಗೆ ಸಂತೋಷದ ವಿಷಯ. ಯಾಕಂದ್ರೆ ಇವತ್ತು ಜನರು ಇವತ್ತು ಕಾಡು ಮೃಗ ಒಳಗಡೆ ಬಂದತಪ್ಪ ಅಂದ್ರೆ, ಈ ಕಾಡಿನಿಂದ ನಾಡಿಗೆ ಬಂದತಪ್ಪ ಅಂತಂದ್ರೆ ಜನರು ಭಯಭೀತಿಯಿಂದ ಓಡಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ದಯಮಾಡಿ ಮೊನ್ನೆ ಕಂಡ್ರಳ್ಳಿ ಒಳಗ ಒಬ್ಬ ವ್ಯಕ್ತಿ ಹೊರಗಡೆ ಹೋದಾಗ ಚಿರತೆ ದಾಳಿ ಮಾಡಿತ್ತು ಅಂತ ಕೇಳಿದ್ವಿ. ಆದ್ರೆ ಇಲ್ಲಿ ಊರು ಒಳಗಡೆ ಬಂದ್ರು ದಾಳಿ ಮಾಡಿಲ್ಲ. ಆದ್ರೆ ಜನರು ಸುರಕ್ಷಿತವಾಗಿ ಅದಾರ. ಕೂಡಲೇ ಸಂಬಂಧಪಟ್ಟ ಅರಣ್ಯ ಇಲಾಖೆ ಅಧಿಕಾರಿಗಳು ಕಾಡು ಮೃಗಗಳು ಎಲ್ಲೆಲ್ಲಿ ಅದಾವು ಅವುಗಳನ್ನ ಸುರಕ್ಷಿತವಾಗಿ ಅವುಗಳಿಗೆ ಒಂದು ಈ ನಗರಗಳಿಗೆ ಬರದಂತ ರೀತಿಯಲ್ಲಿ ವ್ಯವಸ್ಥೆ ಮಾಡಿದ್ರೆ ಮಾತ್ರ ಆಗ್ತದೆ. ಇಲ್ಲಾಂದ್ರೆ ಏನಾಗ್ತತಿ, ಅರಣ್ಯ ಇಲಾಖೆ ನೆಪಕ್ಕೆ ಮಾತ್ರ ನೌಕರಿ ಮಾಡೋದ ವ್ಯವಸ್ಥೆ ಆಗೈತಿ. ಅವ್ರು ಎಲ್ಲಿ ಅದಾರ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಅರಣ್ಯ ಇಲಾಖೆಗಳು ಇದು 100ಕ್ಕೆ 100 ಸತ್ಯ. ಯಾಕಂದ್ರೆ ಇವತ್ತು ಕಾಡುಗಳನ್ನ ಉಳಿಸುವಂತ ಅರಣ್ಯ ಇಲಾಖೆ ಅಧಿಕಾರಿಗಳು ಎಲ್ಲಿದಾರ ಅಂತ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಮರಗಳನ್ನ ಊರೊಳಗ ಇಟ್ಟಂತ ಮರಗಳನ್ನ ಕಡಿದ್ರೆ ಅವ್ರು ಆಕ್ಷನ್ ತಗೊಳಂಗಿಲ್ಲ. ಇನ್ನ ಕಾಡ ಎಷ್ಟು ಲಾಸ ಕಡಿದು ಸಾಕ್ಸ್ತಾರ ಅನ್ನೋದನ್ನ ನಮ್ಗೆ ವಿಚಾರ ಮಾಡ್ತಲ್ಲ. ಅರಣ್ಯವನ್ನ ನಾಶ ಮಾಡ್ತಾ ಇದಾರ ಅಂತಂದು ನಮ್ದು ದೊಡ್ಡ ಆರೋಪ ಇದೆ.